ಬೆಂಗಳೂರಿನ ಟಿ ದಾಸರಹಳ್ಳಿಯ ಮಲ್ಲಸಂದ್ರ ಮುಖ್ಯ ರಸ್ತೆಯ ಅರುಣೋದಯ ಹಾಸ್ಪಿಟಲ್ ಮುಂಭಾಗದಲ್ಲಿರುವ ಶಿವಾನಂದ ದಂತ ಚಿಕಿತ್ಸಾಲಯದ ವತಿಯಿಂದ ಬೃಹತ್ ಉಚಿತ ದಂತ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿವಾನಂದ ದಂತ ಚಿಕಿತ್ಸಾಲಯದ ಏಳನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಹಾಗೂ ಡಾಕ್ಟರ್ ಶಿವಾನಂದ ವೈ ಎ ರವರ ಹುಟ್ಟುಹಬ್ಬದ ಪ್ರಯುಕ್ತ ನೂರಾರು ಬಡ ಜನರಿಗೆ ಉಚಿತವಾಗಿ ದಂತ ಚಿಕಿತ್ಸೆಯನ್ನು ನೀಡಲಾಯಿತು. ಸತತವಾಗಿ ಏಳು ವರ್ಷಗಳಿಂದ ತನ್ನದೇ ಆದ ಉತ್ತಮ ಸೇವೆಯನ್ನು ನೀಡುತ್ತಿರುವ ಶಿವಾನಂದ ದಂತ ಚಿಕಿತ್ಸಾಲಯವು ಮೂರು ಶಾಖೆಗಳನ್ನು ಹೊಂದಿದೆ. ಗುಣಮಟ್ಟದ ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ನುರಿತ ವೈದ್ಯರುಗಳು ಇದರ ಯಶಸ್ವಿಗೆ ಭಾಜನರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥಾಪಕರಾದ ಡಾಕ್ಟರ್ ಶಿವಾನಂದ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅನೇಕ ಗಣ್ಯರು ಕೂಡ ಆಗಮಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಬಂದವರಿಗೆ ಇವತ್ತು ಉಚಿತವಾಗಿ ಎಲ್ಲರಿಗೂ ಚೆಕಪ್ ಇರುತ್ತೆ, ಉಚಿತವಾಗಿ ಎಕ್ಸ್ರೇ ಮಾಡ್ತೀವಿ. ಬಂದ ಬಡವರ ಬಗ್ಗರಿಗೆ ಉಚಿತವಾಗಿ ನಾವೇ ಪೇಸ್ಟ್ ಮತ್ತು ಬ್ರಷ್ಷು, ಆಮೇಲೆ ನೋವು ಮಾತ್ರೆ, ನೋವು ಹಲ್ಲು ನೋವಿನ ಮಾತ್ರೆಗಳು ಕೊಡ್ತೀವಿ. ಇದರಿಂದ ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟೊಂದು ಸಹಾಯ ಮಾಡ್ತಾ ಇದ್ದೀವಿ. ಒಂದು ಸಮಾಜಕ್ಕೊಂದು ಒಳ್ಳೆಯದಾಗಲಿ ಅಂತ ನಾವು ಒಂದು ಉದ್ದೇಶಪೂರ್ವಕ ಅಟ್ಲೀಸ್ಟು ಇವತ್ತಿನ ಒಂದು ಕಾರ್ಯಕ್ರಮ ಒಂದು ಏರ್ಪಾಟು ಮಾಡಿದ್ದೀವಿ. ಹ್ಞೂ
ಇದಕ್ಕೆ ಮೂಲ ಪ್ರೇರಣೆ ಯಾರು?
ಮೂಲ ಪ್ರೇರಣೆ ಅಂದರೆ ಬಹುಶಃ ನಮ್ಮ ತಂದೆಯವರಿಂದ ಈ ಥರ ಬಂದಿದೆ. ಒಂದು ಸಮಾಜ ಕೆಲಸ ನಾವು ಒಂದು ಸ ಬೆಳಗ್ಗೆ ಅದು ವೈದ್ಯರಾಗಿ ನಾವು ಒಂದು ಸ್ವಲ್ಪ ಬರೀ ಈಗ ವೈದ್ಯಕೀಯ ಅಂದರೆ ಒಂದು ಕಮರ್ಷಿಯಲ್ ಆಗ್ಬಿಟ್ಟಿದೆ. ಕಮರ್ಷಿಯಲ್ ಒಂದು ಪಾಯಿಂಟ್ ಇದ್ದರೂ ಇನ್ನೊಂದು ಸೇವೆ ಪಾಯಿಂಟು ಇರಲಿ ಅಂತ ಇದೊಂದು ಈ ಒಂದು ಹಮ್ಮಿಕೊಂಡಿದ್ದೀವಿ.
ತಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿ.
ಭಾಳ ತಂದೆಯವ್ರ ಮಾರ್ಗದರ್ಶನದಲ್ಲಿ ನಾವು ಬೆಳೀತಾ ಇದ್ದೀವಿ. ಸೊ ಅವರು ಮೂಲತಃ ರಿಟೈರ್ಡ್ ಸ್ಕೂಲ್ ಟೀಚರು, ಅವರು ಬಡತನ ನೋಡಿ ಬಂದಿರೋರು. ಸೊ ಬಡತನ ಮಧ್ಯಮ ವರ್ಗದ ಜನದ್ದು ಕಷ್ಟ ಸುಖ ನಾವು ನೋಡಿ ಬಂದೀವಿ, ನಾವು ಅರ್ತಿದ್ದೀವಿ. ಇವತ್ತೇನೋ ಒಂದು ಕಷ್ಟ ಬಿದ್ದು ಹೋದಿ ಒಂದು ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಸೊ ಅದೇ ಸ್ಥಾನ ಮೇಂಟೈನ್ ಮಾಡಿ ಬಡವರಿಗೋಸ್ಕರ ಇದು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಎಷ್ಟು ಜನದ ನಿರೀಕ್ಷೆ ಇದೆ? ಪ್ಲಸ್ ಆಮೇಲೆ ಆ, ಈಗ ಹೈಯರ್ ಟ್ರೀಟ್ಮೆಂಟ್ ಕೂಡ ಬೇಕಾಗುತ್ತೆ ಒಬ್ಬೊಬ್ರಿಗೆ.
ಹೌದು ಹೌದು ಹೌದು.
ಆ ಒಂದು ಇದರಲ್ಲಿ ನಿಟ್ಟಿನಲ್ಲಿ ಯಾವ ತರ ಒಂದು ಯೋಚನೆ ಮಾಡ್ತಿದ್ದಾರೆ ಸರ್? ಅದು ಉಚಿತವಾಗ ಅಥವಾ?
ಒಂದು ನಾವು ಉಚಿತವಾಗಿ ಮಾಡ್ತೀವಿ. ನಮ್ಮ ಕೈಲಾದ ಎಷ್ಟು ಮಟ್ಟಿಗೆ ನಾವು ಅದು ಮೆಟೀರಿಯಲ್ ಚಾರ್ಜ್ ಅಂತ ಏನಂತೀವಿ, ಅದರಷ್ಟು ಉಪಯೋಗ ಎಷ್ಟು ಮೆಟೀರಿಯಲ್ ಚಾರ್ಜ್ ನಮ್ಮ ಕಡಿಮೆ ಆಗುತ್ತೆ ಅಷ್ಟು ಮಾಡಿಕೊಡೋಣ. ಸೊ ಉಚಿತವಾಗಿ ನಾವು ಉಚಿತವಾಗಿ ನಮಗೂ ಕೊಡೋಕ್ಕಾಗಲ್ಲ. ಅದ್ರದ್ದೇನು ಖರ್ಚಿದೆ ನಮ್ಮ ಖರ್ಚು ವೆಚ್ಚದಲ್ಲಿ ನಮ್ಮ ಒಂದು ಬ ಕನ್ಸಲ್ಟೇಷನ್ ಫೀಸಲ್ಲಿ ಆಗಲಿ ಸ್ವಲ್ಪ ಕಮ್ಮಿ ಇದು ಮಾಡಿಕೊಂಡು ಮಾಡೋದು. ಬಟ್ ಇವತ್ತಿಗೆ ಬಂದವರಿಗೆಲ್ಲ ಚೆಕಪ್ ಆಗಲಿ, ಭಾಳ ಸಣ್ಣ ಪುಟ್ಟ ಟ್ರೀಟ್ಮೆಂಟು. ಬೆಳಗ್ಗೆಯಿಂದ ಆಗಲಿ ಸುಮಾರು ಜನ ಆಯಿತು, ಒಂದು ಸುಮಾರು ಜನ ಬಂದು ಹೋಗಿದ್ದಾರೆ. ಆ, ಇನ್ನೊಂದು ಇನ್ನೂರು ಮುನ್ನೂರು ಜನ ನಿರೀಕ್ಷೆಯಲ್ಲಿ ಇದ್ದೀವಿ. ಹ್ಞೂ ಸೊ ಅದಕ್ಕೆ
ಸರ್, ಏಳನೇ ವರ್ಷದ ವಾರ್ಷಿಕೋತ್ಸವ ಕೂಡ ಇವತ್ತು ಆಚರಿಸ್ತಾರೆ ಗೊತ್ತಾಯ್ತು ಸರ್. ಏಳು ವರ್ಷದ ಹಾದಿ ಯಾವ ತರ ಇತ್ತು, ಪ್ಲಸ್ ಎರಡು ಬ್ರಾಂಚ್ ಇದೆ, ಯಾವ ತರ ನಡೀತಾ ಇದೆ ಸರ್?
ಹೌದು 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 ಹ್ಞೂ ಹಾಂ, ಮೂರು ಮೂರು ಬ್ರಾಂಚ್ ಇದೆ.
ಮೂರು ಬ್ರಾಂಚ್.
ಆ, ಇವತ್ತು ಡಾಕ್ಟರ್ ಶಿವಾನಂದ ಚಿಕಿತ್ಸಾಲಯ ಬಾಗಲಗುಂಟೆ ಆರ್ಚಲ್ಲಿದೆ, ಬೋರ್ಮಿಲ್ ಬಸ್ ಸ್ಟಾಪಲ್ಲಿದೆ. ಇವತ್ತು ಮಲ್ಲಸಂದ್ರ ಮೇನ್ ಬ್ರಾಂಚ್. ಮಲ್ಲಸಂದ್ರ ಅನ್ನೋದು ಫಸ್ಟು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ ಹದಿನೇಳರಲ್ಲಿ, ಟ್ವೆಂಟಿ ಸೆವೆಂಟೀನಲ್ಲಿ ಮಲ್ಲಸಂದ್ರ ಫೆಬ್ರವರಿ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದಾಗ ಭಾಳ ರೆಸ್ಪಾನ್ಸ್ ಇತ್ತು. ಸೊ ಆ ಜವಾಬ್ದಾರಿ ಹೊತ್ಕೊಂಡು ದೇವರ ಅನುಗ್ರಹ ಇವತ್ತು ಮೂರು ಬ್ರ್ಯಾಂಚ್ ಆಗಿದೆ. ಆ, ಏನೋ ಅನುಕೂಲ ಇದ್ದರೆ ನಾಳೆ ನಾಳೆ ಆಗುತ್ತೆ. ಎಲ್ಲ ಅವ್ರ ಆಶೀರ್ವಾದ, ಜನಗಳ ಆಶೀರ್ವಾದದಿಂದಲೇ ನಾವು ಇವತ್ತು ಬೆಳೆದಿರೋದು.